ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyashree Chennabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಸಕ್ಕರೆ ಕಾಯಿಲೆಯನ್ನು ನಿವಾರಣೆ ಮಾಡಿಕೊಳ್ಳುವ manemadduಗಳು, ಆಹಾರ ಪದ್ಧತಿ ಹಾಗೂ pranayama ಸಂಪೂರ್ಣವಾಗಿರ್ತಕ್ಕಂಥ ಈ ಒಂದು ಪ್ಯಾಕೇಜನ್ನು ನೋಡೋಣ. ಸಕ್ಕರೆ ಕಾಯಿಲೆ ಎರಡು ವಿಭಾಗದಲ್ಲಿ ವಿಂಗಡಣೆ ಮಾಡಲಾಗ್ತದೆ. ನಮ್ಮ ayurveda ಶಾಸ್ತ್ರದಲ್ಲಿ ನೂರಾರು ರೀತಿಯಲ್ಲಿ ಸಕ್ಕರೆ ಕಾಯಿಲೆನ ವಿಭಾಗ ಮಾಡ್ತಾರೆ. ಆದರೆ ಇತ್ತೀಚಿನ ಆಧುನಿಕ ವೈಜ್ಞಾನಿಕ ಸಂಶೋಧನೆಗಳ ಪ್ರಕಾರ ಪ್ರಮುಖ ಎರಡು ಪ್ರಕಾರಗಳಾಗಿ ಈ ಸಕ್ಕರೆ ಕಾಯಿಲೆನ ವಿಭಾಗ ಮಾಡ್ತಾರೆ. ಮೊದಲನೇದು ಟೈಪ್ 1 ಡಯಾಬಿಟಿಸ್, ಎರಡನೇದು ಟೈಪ್ 2 ಡಯಾಬಿಟಿಸ್. ಈ ಟೈಪ್ 1 ಡಯಾಬಿಟಿಸ್ ಅಂತಕ್ಕಂಥದ್ದು, ಟೈಪ್ 1 ಡಯಾಬಿಟಿಸ್ಗೆ ಇನ್ಸುಲಿನ್ ಚುಚ್ಚುತ್ತಾರೆ, ಟೈಪ್ 2 ಡಯಾಬಿಟಿಸ್ಗೆ ಔಷಧಿ ಮಾತ್ರೆಗಳನ್ನು ಅಲ್ಲಿ ಕೊಡಲಾಗ್ತದೆ. ಆದರೆ ನಾವು ನಮ್ಮ ಅನುಭವದಲ್ಲಿ ಸುಮಾರು 12ರಿಂದ ಒಂದು 15 ವರ್ಷದ ಅನುಭವ, ಈ ಅನುಭವದಲ್ಲಿ ನಾವು ಕಂಡುಕೊಂಡಿರುವ ಸತ್ಯ ಏನು ಅಂತ ಹೇಳಿದರೆ, ಟೈಪ್ 1 ಮತ್ತು ಟೈಪ್ 2 ಡಯಾಬಿಟಿಸನ್ನು ಗುಣಪಡಿಸಬಹುದು. ಟೈಪ್ 2 ಡಯಾಬಿಟಿಸನ್ನು ಈಸಿಯಾಗಿ ಗುಣಪಡಿಸಬಹುದು. ಟೈಪ್ 1 ಡಯಾಬಿಟಿಸನ್ನು ಕೂಡ 100ಕ್ಕೆ 80 ಜನರಲ್ಲಿ ನಾವು ರಿವರ್ಸ್ ಮಾಡಬಹುದು. ಇನ್ನು 20% ಜನರನ್ನು ಇನ್ಸುಲಿನ್ನಿಂದ ನಾವು ಹೊರತಂದು ayurvedic ಔಷಧಿಗಳ ಮೂಲಕ ಅದನ್ನು ನಾವು ಮೇಂಟೈನ್ ಮಾಡ್ಬೋದು. ಪ್ರತಿಶತ 80 ಜನರಿಗೆ ayurveda ಔಷಧಿಗಳು ಬೇಕಾಗಿಲ್ಲ, ಇನ್ಸುಲಿನ್ನು ಬೇಕಾಗಿಲ್ಲ. ಸಂಪೂರ್ಣವಾಗಿ ಡಯಾಬಿಟಿಸನ್ನು ಆಹಾರ ಪದ್ಧತಿ ಮೂಲಕ, ಯೋಗ ಪದ್ಧತಿ ಮೂಲಕನೇ ಟೈಪ್ 1 ಡಯಾಬಿಟಿಸನ್ನು ರಿವರ್ಸ್ ಮಾಡಿಕೊಳ್ಳಬಹುದು. ಹಾಗಿದ್ರೆ ಯಾವ ಸೈನ್ಸ್ ಇದನ್ನು ರಿವರ್ಸ್ ಮಾಡಲಿಕ್ಕೆ, ಅದಕ್ಕೆ ಏನು ಎವಿಡೆನ್ಸು ಅನ್ನೋದು ಎಲ್ಲರ ಮನಸ್ಸಲ್ಲಿ ಬರ್ತದೆ. ಏಕೆಂದರೆ ಎವಿಡೆನ್ಸ್ ಇಲ್ಲದೆ ಮಾತಾಡೋದು ಇತ್ತೀಚಿನ ದಿನಗಳಲ್ಲಿ ಯಾರೂ ನಂಬೋದಿಲ್ಲ. ಅದಕ್ಕೆ ವಿತ್ ಎವಿಡೆನ್ಸ್, ವಿತ್ ಪ್ರೂಫ್, ಕೆಲವೊಂದಿಷ್ಟು ನಿದರ್ಶನಗಳ ಜೊತೆಗೆ ಈ ಟೈಪ್ 1, ಟೈಪ್ 2 ಡಯಾಬಿಟಿಸನ್ನು ಹೇಗೆ ರಿವರ್ಸ್ ಮಾಡಿಕೊಳ್ಳಬಹುದು ಅನ್ನೋದನ್ನು ನಾವು ಇವತ್ತು ತಿಳಿಸ್ಕೊಡ್ತೇವೆ. ಮುಖ್ಯವಾಗಿ type 1 diabetes it's auto immune disease ಅಂತ ಹೇಳ್ತಾರೆ. ಇದರ ರೋಗಶಾಸ್ತ್ರವನ್ನು ಮೊದಲು ಸ್ಪಷ್ಟ ತಿಳ್ಕೊಂಬಿಡೋಣ. Type 1 diabetes it is auto immune disease ಅಂತ ಹೇಳ್ತಾರೆ. ಅಂದರೆ ನಮ್ಮ ರೋಗ ಪ್ರತಿರೋಧಕ ತಾಯಿ ಮೊಲೆ ಹಾಲು ನಂಜಾಗಿ ಕೊಲುವಡೆ ಇನ್ನಾರಿಗೆ ದೂರಲ್ಲಿ ಕೂಡಲ ಸಂಗಮ ದೇವ ಅಂದಂಗೆ ಆಗುತ್ತೆ. ಅಂದರೆ ತಾಯಿ ಹಾಲೇ ನಂಜಾದರೆ ಮಗು ಯಾರಿಗೆ ಹೇಳಬೇಕು? ಹಾಗೆ ನಮ್ಮ ದೇಹದ ರಕ್ಷಣೆಯನ್ನು ಮಾಡುವ ತಾಯಿಯ ರೀತಿಯಲ್ಲಿ ಪಾಲನೆ ಪೋಷಣೆಯನ್ನು ಮಾಡುವ ಇಮ್ಯುನಿಟಿ ಸಿಸ್ಟಮೇ ನಮ್ಮ ವಿರುದ್ಧವಾಗಿ ಕೆಲಸ ಮಾಡಿದ್ರೆ ನಾವು ಯಾರಿಗೆ ಹೇಳಬೇಕು? ಅದನ್ನೇ ಆಟೋ ಇಮ್ಯೂನ್ ಡಿಸೀಸ್ ಅಂತ ಕರೀತಾರೆ. ಅದು ಪ್ಯಾಂಕ್ರಿಯಾಸ್ ಮೇಲೆ ದಾಳಿ ಮಾಡಿದಾಗ ಡಯಾಬಿಟಿಸ್, ಜಾಯಿಂಟ್ಸ್ಗಳ ಮೇಲೆ ದಾಳಿ ಮಾಡಿದಾಗ ಅರ್ಥರೈಟಿಸ್, ಶ್ವಾಸಕೋಶದ ಮೇಲೆ ದಾಳಿ ಮಾಡಿದಾಗ ಬ್ರಾಂಕೈಟಿಸ್, ಚರ್ಮದ ಮೇಲೆ ದಾಳಿ ಮಾಡಿದಾಗ ಸೋರಿಯಾಸಿಸ್, ಹೀಗೆ ಸುಮಾರು 60-70 ಆಟೋ ಇಮ್ಯೂನ್ ಡಿಸೀಸ್ಗಳು ಬರ್ತವೆ. ಹೀಗೆ ಇವೆಲ್ಲ ಆಟೋ ಇಮ್ಯೂನ್ ಡಿಸೀಸ್ಗಳನ್ನು ನಾವು ರಿವರ್ಸ್ ಮಾಡ್ಕೊಳ್ಳಿಕ್ಕೆ ಏನು ಮಾಡಬೇಕು? ನಮ್ಮ ರೋಗ ಪ್ರತಿರೋಧಕ ಶಕ್ತಿಗೇನು ಹುಚ್ಚಿಡ್ದಿದೆಯಲ್ಲ ಅದನ್ನು ಮತ್ತೆ ಸರಿಪಡಿಸಬೇಕು. ರೋಗ ಪ್ರತಿರೋಧಕ ಶಕ್ತಿಯನ್ನು ಮತ್ತೆ ಅದರ ಹುಚ್ಚನ್ನು ಬಿಡಿಸ್ಬೇಕು, ಅದರ ಸಹಜ ಸ್ಥಿತಿಗೆ ತರಬೇಕು. ಅಲ್ಲಿ ಕೆಲವೊಂದಿಷ್ಟು ಆಟೋ ಇಮ್ಯೂನ್ ಡಿಸೀಸ್ಗಳಿಗೆ ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲಿ ಏನು ಮಾಡ್ತಾರೆ, ಇಮ್ಯೂನ್ ಸಪ್ರೆಸಿಂಗ್ medicine ಕೊಡ್ತಾರೆ. ಅಂದರೆ ಇಮ್ಯುನಿಟಿಯನ್ನು ಸಪ್ರೆಸ್ ಮಾಡೋದು. ಆ ಇಮ್ಯೂನ್ ಸಪ್ರೆಸಿಂಗ್ medicine ಕೊಟ್ಟಾಗ ಏನಾಗುತ್ತೆ, ಒಬ್ಬ ಹುಚ್ಚನನ್ನು ಹೊಡೆದು ಬಡಿದು ಮೂಲೆಯಲ್ಲಿ ಕೂರಿಸಿದಾಗ ಅವನಿಗಿನ್ನಷ್ಟು ಹುಚ್ಚಿಡಿತದೆ. ಹಾಗೆ ಇಲ್ಲಿ ಇನ್ಸುಲಿನ್ ಕೊಡ್ತಾರಲ್ಲ, ಇದೇನಾಗುತ್ತೆ, ಆ ಇಮ್ಯುನಿಟಿಯ ಹುಚ್ಚನ್ನು ಬಿಡಿಸದೆ ಮತ್ತೆ ನಾವು ಕೃತಕವಾಗಿ ಹೊರಗಿಂದ ಆ ಒಂದು ಇನ್ಸುಲಿನನ್ನು ಕೊಟ್ಟಾಗ ಆ ಇಮ್ಯುನಿಟಿಗೆ ಇನ್ನಷ್ಟು ಹುಚ್ಚಿಡಿತಾ ಹೋಗ್ತದೆ. ಅದರಿಂದ ಇನ್ನಷ್ಟು ಆ ಒಂದು ಸಮಸ್ಯೆ ಹೆಚ್ಚಾಗ್ತಾ ಹೋಗ್ತದೆ. ಅದಕ್ಕೆ ಮೊದಲು ಇನ್ಸುಲಿನ್ ಡೋಸೇಜ್ ಕಮ್ಮಿ ಇರ್ತದೆ, ಆಮೇಲೆ ಹೆಚ್ಚಿಗೆ ಮಾಡ್ತಾ ಹೆಚ್ಚಿಗೆ ಮಾಡ್ತಾ ಹೆಚ್ಚಿಗೆ ಮಾಡ್ತಾ ಹೋಗ್ತಾರೆ ನೋಡ್ರಿ. ಯಾಕಂದರೆ ಇನ್ನಷ್ಟು ಇಮ್ಯುನಿಟಿ ವ್ಯವಸ್ಥೆ ಹಾಳಾಗಿ ಹೋಗುತ್ತೆ. ಅದರ ದುಷ್ಪರಿಣಾಮದಿಂದ ನಾನು ಹೇಳಿದ್ನಲ್ಲ, ಸುಮಾರು 80ಕ್ಕೂ ಹೆಚ್ಚು ಆಟೋ ಇಮ್ಯೂನ್ ಡಿಸೀಸ್ಗಳು ಮತ್ತೆ ಬರ್ತವೆ. ಕಣ್ಣಿನ ಆರೋಗ್ಯ ಕೆಡ್ತದೆ, ಮೆದುಳಿನ ಆರೋಗ್ಯದ ಸಮಸ್ಯೆಗಳು ಹೆಚ್ಚಾಗ್ತವೆ, ಆಲ್ಝೈಮರ್ ಅಂತಕ್ಕಂಥ ಡಿಸೀಸ್ಗಳು. ಡಯಾಬಿಟಿಸ್ಗೆ ತೆಗೆದುಕೊಳ್ಳುವ ಇನ್ಸುಲಿನಿಂದ ಸುಮಾರು ನೂರಾರು ರೋಗಗಳು ಸೈಡ್ ಎಫೆಕ್ಟಿಂದ ಬರ್ತವೆ. ಕಿಡ್ನಿ ಫೇಲ್ ಆಗೋದು, ಹಾರ್ಟ್ ಅಟ್ಯಾಕ್ ಆಗೋದು, ಎದಕ್ಕಂದರೆ ಇದಕ್ಕೇನೆ. ಅದಕ್ಕೆ ಟೈಪ್ 2 ಡಯಾಬಿಟಿಸ್ನಲ್ಲಿ ಏನಾಗುತ್ತೆ, ಇನ್ಸುಲಿನ್ ಉತ್ಪತ್ತಿ ಆಗ್ತಾ ಇರುತ್ತೆ, ಸೆಲ್ ರಿಸೆಪ್ಟರ್ಗಳು ಸರಿಯಾಗಿ ಕೆಲಸ ಮಾಡ್ತಾ ಇರೋದಿಲ್ಲ. ಇನ್ಸುಲಿನ್ ಅಂತಕ್ಕಂಥದ್ದು ಬೀಗದ ಕೈ ಇದ್ದಂಗೆ, ಸೆಲ್ ರಿಸೆಪ್ಟರ್ಗಳಂದರೆ ಬೀಗ ಇದ್ದಂಗೆ. ಆ ಸೆಲ್ ರಿಸೆಪ್ಟರ್ಗಳನ್ನ ಓಪನ್ ಮಾಡಿ ಜೀವಕೋಶಗಳಿಗೆ ಬೇಕಾಗಿರೋ ಎಲ್ಲ ಪೋಷಕ ಸತ್ವಗಳನ್ನು ಜೀವಕೋಶಗಳಿಗೆ ಒಳಗೆ ತಲುಪಿಸುವ ಒಂದು ಮೀಡಿಯೇಟರ್ ಕೆಲಸವನ್ನು ಇನ್ಸುಲಿನ್ ಮಾಡ್ತಿರುತ್ತೆ. ಅವಾಗೇನಾಗುತ್ತೆ, ಟೈಪ್ 2 ಡಯಾಬಿಟಿಸಲ್ಲಿ ಸೆಲ್ ರಿಸೆಪ್ಟರ್ಗಳು ಸರಿಯಾಗಿ ಓಪನ್ನೇ ಆಗೋದಿಲ್ಲ. ಈ ಇನ್ಸುಲಿನ್ನೇ ಫಾರಿನ್ ಮ್ಯಾಟರ್ಸ್ ಥರ, ಅಂದರೆ ಅಪರಿಚಿತ ಒಂದು ವ್ಯಕ್ತಿ ಥರ ನೋಡ್ತದೆ. ಆವಾಗ ಗ್ಲೂಕೋಸ್ನ ಅಂಶ, ಇನ್ಸುಲಿನ್ ಅಂಶ ರಕ್ತದಲ್ಲೇ ಉಳಿದು ಅದು ಟೈಪ್ 2 ಡಯಾಬಿಟಿಸಿಗೆ ಕಾರಣ ಆಗ್ತದೆ, ಬ್ಲಡ್ ಶುಗರ್ ಜಾಸ್ತಿ ಆಗುತ್ತೆ. ಹೀಗೆ ಇದನ್ನು ಸರಿಪಡಿಸ್ಕೊಳ್ಳಿಕ್ಕೆ ಏನು ಮಾಡಬೇಕಂದ್ರೆ, ಒಂದು ನಮ್ಮ ಬಾಡಿಯಲ್ಲಿರ್ತಕ್ಕಂಥ ಫ್ಯಾಟ್ ಮೆಟಾಬಲಿಸಮನ್ನು ಸರಿಪಡಿಸ್ಕೊಳ್ಬೇಕು. Diabetes is a lifestyle disorder ಮತ್ತು fat metabolism disorder, liver disorder ಅಂತ ಕರಿಬೋದು. ಅದಕ್ಕಾಗಿ ಲಿವರನ್ನು ಮತ್ತು ಕಿಡ್ನಿ, ಪ್ಯಾಂಕ್ರಿಯಾಸ್ ಇವೆಲ್ಲವನ್ನು ಕ್ರಿಯಾಶೀಲಗೊಳಿಸಲಿಕ್ಕೆ ಅಪಾನ ಮುದ್ರೆಯಲ್ಲಿ ಕಪಾಲಭಾತಿ. ಮಳೆ ಜೋರಾಗಿ ಬರ್ತಾ ಇದೆ. ಈ ಎಪಿಸೋಡನ್ನು ಬೇಗ ಮುಗಿಸೋ ಪ್ರಯತ್ನ ಮಾಡ್ತೇನೆ. ಮಳೆ ತುಂಬ ಬರ್ತಾ ಇದೆ. ನಾನು ನಮ್ಮ ಮುರುಕಟ್ಟೆ ಆಶ್ರಮದಲ್ಲಿದ್ದೀನಿ. ಅದಕ್ಕೆ ಕಪಾಲಭಾತಿ pranayama, ಆಮೇಲೆ ಅನುಲೋಮ ವಿಲೋಮ pranayama. ಈ ಕಪಾಲಭಾತಿ ಅಂದರೆ ಅಪಾನ ಮುದ್ರೆಯಲ್ಲಿ ಮಾಡೋದ್ರಿಂದ ಡಯಾಬಿಟಿಸ್ ಕಂಪ್ಲೀಟಾಗಿ ರಿವರ್ಸ್ ಆಗುತ್ತೆ. ಕಪಾಲಭಾತಿ ಅಂದರೆ ಉಸಿರು ಹೊರಗೆ ಹಾಕೋದು. ಅನುಲೋಮ ವಿಲೋಮ ಅಂದರೆ 2 ಬಾರಿ ಉಸಿರು ತೆಗೆದುಕೊಂಡ್ಬಿಟ್ಟು ಮೂರನೇ ಬಾರಿ ತೆಗೆದುಕೊಂಡಾಗ ಬಲಗಡೆಯಿಂದ ಶ್ವಾಸವನ್ನು ಬಿಡೋದು, ಬಲಗಡೆ ತೆಗೆದುಕೊಳ್ಳೋದು, ಎಡಗಡೆ ಬಿಡೋದು, ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ. ಆಮೇಲೆ ಉಜ್ಜಾಯಿ ಹೀಗೆ, ಜೊತೆಗೆ ಭ್ರಾಮರಿ. ಹೀಗೆ ಈ ಪ್ರಾಣಾಯಾಮಗಳ ಬಗ್ಗೆ ಕಂಪ್ಲೀಟಾಗಿ ಪ್ಯಾಕೇಜನ್ನು ನಾನು ಕೆಲವೊಂದಿಷ್ಟು ಒಂದೊಂದೇ ಒಂದೇ ಸಪ್ರೇಟ್ ಎಪಿಸೋಡ್ ಮಾಡಿದ್ದೀನಿ, ಕಂಪ್ಲೀಟ್ ಪ್ರಾಣಾಯಾಮಗಳ ಎಪಿಸೋಡ್ ಮಾಡಿದ್ದೇನೆ. Vaidyashree Chennabasavanna pranayama ಅಂತ ನೀವು ಸರ್ಚ್ ಮಾಡಿದ್ರೆ ಕಂಪ್ಲೀಟಾಗಿ ಅದರ ಮಾಹಿತಿ ನಿಮಗೆ ಸಿಗ್ತದೆ. ಈ ಪ್ರಾಣಾಯಾಮಗಳನ್ನ ಮಾಡೋದು. ಮತ್ತು manemaddu ಅಂತ ಹೇಳಿದರೆ ಈ ಸದಾ ಪುಷ್ಪಿ ನಿತ್ಯ ಪುಷ್ಪಿ ಅಂತ ಕರೀತಾರೆ. ಅದರ ಎಲೆ ಮತ್ತು ಹೂವನ್ನು ಒಣಗಿಸಿ ಪೌಡ್ರ್ ಮಾಡೋದು. ಅದೆಷ್ಟಂದರೆ ಒಂದು 50 ಗ್ರಾಮ್ನಷ್ಟು. ಆಮೇಲೆ ಒಂದು 1/4 kg ಅಮೃತ ಬಳ್ಳಿ ಪೌಡ್ರು, 1/4 kg ಅಶ್ವಗಂಧದ ಪೌಡ್ರು, 1/4 kg ಬೇವಿನ ಚಕ್ಕೆ ಪೌಡ್ರು, 1/4 kg ಬಿಲ್ಪತ್ರೆ ಪೌಡ್ರು, 1/4 kg ತಂಗಡಿ ಹೂವು ಅಥವಾ ಎಲೆಯ ಪೌಡ್ರು, ಇವೆಲ್ಲವನ್ನು ಸೇರಿಸಿ, ಇವೆಲ್ಲ ಪೌಡ್ರುಗಳನ್ನು ಸೇರಿಸಿ ಮಿಕ್ಸ್ ಮಾಡಿ ಡಬ್ಬದಲ್ಲಿ ಹಾಕಿಟ್ಕೊಳ್ಳಿ. ಅದನ್ನ ಬೆಳಗ್ಗೆ ಒಂದು ಚಮಚ, ಸಾಯಂಕಾಲ ಒಂದು ಚಮಚ ಕುಡೀರಿ. 3 ತಿಂಗಳಲ್ಲಿ ನಿಮ್ಮ ಟೈಪ್ 1 ಡಯಾಬಿಟಿಸ್ ಇರಲಿ, ಟೈಪ್ 2 ಡಯಾಬಿಟಿಸ್ ಇರಲಿ, ನಿರ್ನಾಮ ಆಗ್ತದೆ. ಇದು manemaddu. ಇನ್ನು ಬೂದು ಕುಂಬಳಕಾಯಿ ಜ್ಯೂಸು, ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು, ಸೋರೆಕಾಯಿ ಜ್ಯೂಸು, ಇವೆಲ್ಲ ಜ್ಯೂಸ್ಗಳನ್ನು ಕುಡಿತಾ ಬನ್ನಿ. ಸೊಪ್ಪುಗಳ ಜ್ಯೂಸನ್ನು ಕುಡಿತಾ ಬನ್ನಿ. ಆಹಾರದಲ್ಲಿ ಸೊಪ್ಪು ತರಕಾರಿಗಳನ್ನು ಹೆಚ್ಚಾಗಿ ಬಳಸಿ. ಅಂದರೆ ಒಂದಿಷ್ಟು ಮುದ್ದೆ, ಒಂದೇ ರೊಟ್ಟಿ, ಒಂದಿಷ್ಟು ಅನ್ನ, ಅದ್ರ ಜೊತೆಗೆ ಅದರ 10-20 ಪಟ್ಟು ಪಲ್ಯ ಸಾಂಬಾರು ಬಳಸಿ. ಇದರಿಂದ ಸಂಪೂರ್ಣವಾಗಿ ನಿಮ್ಮ ಶರೀರದಲ್ಲಿ ಕಾರ್ಬೋಹೈಡ್ರೇಟಿನ ಪ್ರಮಾಣ ಕಡಿಮೆಯಾಗಿ ಟೈಪ್ 1 ಅಥವಾ ಟೈಪ್ 2 ಡಯಾಬಿಟಿಸ್ ಸಂಪೂರ್ಣ ರಿವರ್ಸ್ ಆಗಲಿಕ್ಕೆ ಇದು ಸಾಧ್ಯ ಆಗ್ತದೆ. ಇದಿಷ್ಟು ಮಾಡಿ. ಹಾಗೂ ರಾತ್ರಿ ಬೇಗ ಮಲಗಬೇಕು, ಬೆಳಗ್ಗೆ ಬೇಗ ಏಳಬೇಕು. ಇದು ಸಂಪೂರ್ಣವಾಗಿ ಡಯಾಬಿಟಿಸನ್ನು ರಿವರ್ಸ್ ಮಾಡ್ತಕ್ಕಂಥ ಸೂತ್ರಗಳು. ಇದನ್ನು ಫಾಲೋ ಮಾಡಿದ್ದೇ ಆದಲ್ಲಿ ನಿಮ್ಮ ಡಯಾಬಿಟಿಸ್ ರಿವರ್ಸ್ ಆಗೋದು ಶತಸಿದ್ಧ. ಮತ್ತು ವರ್ಷಕ್ಕೊಂದು 21 ದಿವಸ ಸೊಪ್ಪು, ತರಕಾರಿ, ಹಣ್ಣುಗಳ ಡೈಟನ್ನು ಮಾಡೋದು. ಹಣ್ಣುಗಳಲ್ಲಿ ಬಾಳೆಹಣ್ಣು, ಸಪೋಟ, ಮಾವಿನ ಹಣ್ಣು, ಮತ್ತು ಚಿಕ್ಕು ಹಣ್ಣು, ಆಮೇಲೆ ಹಲಸಿನ ಹಣ್ಣು, ಇವನ್ನ ಹೊರತುಪಡಿಸಿ ಎಲ್ಲ ಹಣ್ಣುಗಳನ್ನು ತಿನ್ಬೋದು. ತರಕಾರಿಗಳಲ್ಲಿ ಆಲೂಗಡ್ಡೆ, ಬದನೆಕಾಯನ್ನು ಹೊರತುಪಡಿಸಿ ಎಲ್ಲ ತರಕಾರಿಗಳನ್ನು ತಿನ್ನೋದು. ಒಂದು 21 ದಿವಸ ಸೊಪ್ಪು, ತರಕಾರಿ, ಹಣ್ಣುಗಳನ್ನೇ ತಿನ್ನೋದು, ಬೇರೆ ಏನೂ ತಿನ್ನೋದಿಲ್ಲ. ಈ ರೀತಿ ನೀವು ಫಾಸ್ಟಿಂಗ್ ಮಾಡೋದ್ರಿಂದ ವರ್ಷಕ್ಕೊಂದ್ಸಲಿ ನಿಮ್ಮ ಡಯಾಬಿಟಿಸ್ ಮತ್ತೆ ಬರದಂತೆ ಇದು ತಡೀತದೆ. ಪ್ರಾರಂಭದಲ್ಲಿ ಈ ಫಾಸ್ಟಿಂಗ್ ಜೊತೆಗೇ ನೀವು ಈ ಒಂದು pranayama, yoga ಇವೆಲ್ಲ manemaddu ಪ್ರಾರಂಭ ಮಾಡಿದ್ರೆ ಕಂಪ್ಲೀಟಾಗಿ ನಿಮ್ಮ ಡಯಾಬಿಟಿಸ್ ರಿವರ್ಸ್ ಆಗುತ್ತೆ ಅಂತ ಎಷ್ಟು ಭರವಸೆಯಿಂದ ನಿಮ್ಗೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಾವು ಹಲವಾರು ಜನರಲ್ಲಿ ಇದನ್ನು ಮಾಡಿ ಆ ಒಂದು ಅನುಭವದಿಂದ ಹೇಳ್ತಾ ಇದ್ದೇವೆ. 100ಕ್ಕೆ 90% ಜನರು ಈ ಔಷಧಿಗಳನ್ನ ತಗೊಳ್ಳೋದೇ ಬೇಡ, ನಮ್ಮ ಹತ್ರ ಬರೋದು ಕೂಡ ಬೇಡ.
ಕೆಲವರು ಅಗತ್ಯತೆ ಇದ್ದರೆ ಕೆಲವೊಂದಿಷ್ಟು ಶುಗರಿಗೆ ಸಂಬಂಧಪಟ್ಟರೆ ಒಳ್ಳೆಯ ಔಷಧಿಗಳನ್ನು ನಾವು ತಯಾರಿಸಿದ್ದೇವೆ, ಅದನ್ನು ಬಳಸ್ಕೋಬೋದು ಅವಾಗ ಅಗತ್ಯತೆ ಇದ್ದರೆ. ಅದರ ಜೊತೆಗೆ ಇನ್ನೊಂದು ಏನಂದರೆ, ನಮ್ಮ ಆಶ್ರಮದಲ್ಲಿ 5 ದಿನ ಯೋಗ ತರಬೇತಿ ಶಿಬಿರ ಇರ್ತದೆ. ಈ BP, sugar, cholesterol, ಆಮೇಲೆ ಥೈರಾಯ್ಡು, ಸಂಧಿವಾತ, ಕಿಡ್ನಿ ಪ್ರಾಬ್ಲಮ್ಮು, ಹೃದಯ ಸಮಸ್ಯೆ ಇಂಥವ್ರಿಗೆಲ್ಲ ಅಲ್ಲಿ ಸಪ್ರೇಟಾಗಿ ಯೋಗ ಥೆರಪಿಯನ್ನು ನಾವು ಹೇಳ್ಕೊಡ್ತೇವೆ. ಅಂಥ ಸಮಸ್ಯೆ ಬರಬಾರ್ದು, 100 ವರ್ಷ ಚೆನ್ನಾಗಿರಬೇಕು ಅಂತ ಹೇಳೋರು ಕೂಡ ಈ ಶಿಬಿರಕ್ಕೆ ಭಾಗವಹಿಸ್ಬೋದು. ಸಹಜ ಜೀವನ ಯೋಗದ ಶಿಬಿರ ಇದು. ಇಲ್ಲಿ ಆಹಾರ ಪದ್ಧತಿ, ಜೀವನ ಕ್ರಮ, ಆಯುರ್ವೇದದ ಶ್ಲೋಕದ ಆಧಾರಿತವಾಗಿರ್ತಕ್ಕಂಥ ಶಾಸ್ತ್ರಬದ್ಧವಾಗಿರ್ತಕ್ಕಂಥ ಆರೋಗ್ಯ ಸೂತ್ರಗಳನ್ನು ನಾವು ನಿಮಗೆ ತಿಳಿಸ್ಕೊಡ್ತೇವೆ. ಆಸಕ್ತಿ ಇದ್ದರೆ ಅದಕ್ಕೆ ಭಾಗವಹಿಸ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಇದಿಷ್ಟು ಡಯಾಬಿಟಿಸನ್ನು ರಿವರ್ಸ್ ಮಾಡ್ತಕ್ಕಂಥ ವಿಚಾರ, ಸಂಪೂರ್ಣವಾಗಿರ್ತಕ್ಕಂಥ manemaddu ಮಾಹಿತಿ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.